R C B ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತದ ವಿಚಾರವಾಗಿ ಇವತ್ತು ಬೀದರ್ನಲ್ಲಿ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಬ್ಬ ಕಮಿಷನರ್ ಅವರನ್ನ ಅಮಾನತು ಮಾಡಿದ್ದು ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲು. ಈ ಘಟನೆಯ ನೇರ ಹೊಣೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು. ಬೇರೆಯವರ ಕಣ್ಣೀರನ್ನ ಮೊಸಳೆ ಕಣ್ಣೀರು ಅಂತಾರೆ, ಈಗ ಅವರು ಕಣ್ಣೀರು ಹಾಕಿದ್ರೆ ಎಲ್ಲದಕ್ಕೂ ಕಣ್ಣೀರಿನ ಮದ್ದು ಅಂತ ತಿಳ್ಕೊಂಡಿದ್ದಾರೆ. ನಮ್ಮ ಜನ್ಮ ನಮ್ಮ ಜನ ಬಹಳ ಮುಗ್ಧರು, ಭಾವನಾತ್ಮಕ ವಿಷಯಗಳನ್ನ ನಂಬುತ್ತಾರೆ. ಆದ್ರೆ ಜನರು ಈ ಘಟನೆಯನ್ನ ಕ್ಷಮಿಸಲ್ಲ. ಸಿಎಂ ಡಿ ಸಿಎಂ ಮಧ್ಯೆ ಕ್ರೆಡಿಟ್ ವಾರ್ ನಡೀತಿದೆ. ಅವರಿಬ್ಬರ ಮಧ್ಯೆ ಗೃಹ ಸಚಿವರು ನಿಸ್ಸಹಾಯಕರಾಗಿದ್ದಾರೆ. ಸತ್ತವರ ಕುಟುಂಬಕ್ಕೆ ಸರ್ಕಾರ ಒಂದು ಕೋಟಿ ಪರಿಹಾರವನ್ನ ಕೊಡಬೇಕು. ಎಲ್ಲ I P L ಆಟಗಾರರು ಕೂಡ ಮೃತರ ಕುಟುಂಬಕ್ಕೆ ಸಹಾಯ ಮಾಡಲಿ ಅಂತ ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು.
ರಾಜ್ಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ಬೆಂಗಳೂರದೊಬ್ಬ ಕಮಿಷನರ್ ಲೆವೆಲ್ ಕ್ಯಾಡರ್ದು ಸಸ್ಪೆಂಡ್ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೊದಲು ನನಗೆ ಅನಿಸ್ತದೆ. ಇದು ಆ್ಯಕ್ಚುವಲ್ ಇದು ಇದ್ರ ನೇರವಾಗಿ ಮಾನವೀಯತೆ ದೃಷ್ಟಿಲಿ ನೇರವಾಗ ಹೊರೆ ಯಾರ ತಗೋಬೇಕಂದ್ರೆ ಮುಖ್ಯಮಂತ್ರಿ, ಉಪ ಮುಖ್ಯಮಂತ್ರಿ ಯಾಕೆ ಅವರಿಬ್ಬರು ಹೊರೆ.
ತಪ್ಪಾ ಸರ್ ಅದು?
ನಾನು ಸ್ವಯಂ ಪ್ರೇರಿತವಾಗಿ ನಾವು ಇಲ್ಲಪ್ಪ ನಮ್ಮಲ್ಲಿ ಬೇರೆ ಕಣ್ಣೀರು ಹಾಕಿದ್ರೆ ಬ ಮೊಸಳೆ ಕಣ್ಣೀರು ಅಂತಾರೆ, ಈಗ ಅವ್ರ ಕಣ್ಣೀರು ಹಾಕಿದ್ರೆ ಎಲ್ಲಕ್ಕ ಒಂದು ಮದ್ದು ಕಣ್ಣೀರು ಅಂತ ತಿಳ್ಕೊತಾರೆ. ಯಾಕಂದ್ರೆ ನಮ್ಮ ಜನ ಭಾವನಾತ್ಮಕ ವಿಷಯಗಳಿಗೆ ಭಾಳ ನಂಬ್ತಾರೆ, ನಮ್ಮ ಮುಗ್ಧ ನಮ್ಮ ರಾಜ್ಯದ ಜನ ಎಲ್ಲ ಥೋಡೆ ಇದಾಯ್ತು ಆಯ್ತಪ್ಪ ಕ್ಷಮಾಪಣೆ ಮಾಡಂತ ಮನಸ್ಥಿತಿ ನಮ್ಮ ರಾಜ್ಯದ ಜನತೆ ಎಲ್ಲರದಿದೆ. ಬಟ್ ಈ ಇದಕ್ಕೆ ಕ್ಷಮ ಮಾಡಲ್ಲ. ಯಾಕಂದರೆ ಎಷ್ಟೊಂದು ಕುಟುಂಬಗಳು ಏನೋ ನಮ್ಮ ಕ್ರಿಕೆಟ್ರಿಗೆ ನೋಡ್ಲಿಕ್ಕೆ ಬಂದಿರೋದು, ಒಬ್ಬ ಫಿಲಿಮ್ ಹೋದರೆ ಹೀರೋಗಳಿಗೆ ನೋಡ್ಲಿಕ್ಕೆ ಹೋಗ್ತಾರೆ, ಯಾ ರಾಜಕಾರಣಿ ಭಾಷಣ ಮಾಡ್ಲಿಕ್ಕೆ ಬಂದ್ರೆ ಜನರು ನೋಡ್ಲಿಕ್ಕೆ ಬರ್ತಾರೆ. ಆ ಥರ ಒಂದು ಕ್ರಿಕೆಟ್ ಅಭಿಮಾನಿಯಾಗಿ ಬಂದಿರ್ತಾರೆ. ಅದು ನೋಡ್ಲಿಕ್ಕೆ ಬಂದ ಇಂಥ ದೊಡ್ಡ ಅನಾಹುತಗೆ ಪೂರ್ವನೀತಿ ಏನೂ ಅವ್ರ ಪ್ಲ್ಯಾನೇ ಇದ್ದಿಲ್ಲ, ಪ್ಲ್ಯಾನೇ ಇದ್ದಿಲ್ಲ ಅವರು. ಎಷ್ಟು ಮೂರು ಹದಿನೈದಕ್ಕೇನೋ ಫಸ್ಟ್ ಡೆತ್ ಆಗಿದೆ, ಇನ್ನು ಕಾರ್ಯಕ್ರಮ ನಡೀತೈತೆ ನಾಲ್ಕೂವರೆ ತನಕ ಅವ್ರದ್ದು. ಇನ್ನೂ ರೀ ಸ್ಟೇಟ್ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಯಿತಾ? Credit credit war in between and C M and D C M, ಅವರಿಬ್ಬರು ಕ್ರೆಡಿಟ್ ವಾರ್ ಇದು ತೋಲಿಕ್ಕೆ ಈ ಥರ ಆಗ್ಯದ.
ಅಲ್ಲ, ಇದಕ್ಕೆ ಈಗ ಗೃಹ
ಭಾಳ ನಿಸ್ಸಹಾಯಕ ಆಗಿರಂತ ನಾನು ಹೇಳ್ಬೋದು. ಈಗ ಅವ್ರಿಗೆ ಕೇಳ್ರೆ ಲಾ ಆ್ಯಂಡ್ ಆರ್ಡರ್ ಬಂದು ಹೆಲ್ತ್ ಮಿನಿಸ್ಟರ್ ಕರಿಬೇಕಾ, ಇದು ಹೋಮ್ ಮಿನಿಸ್ಟರ್ ಕರಿಬೇಕಲ್ಲ ಅವರಿಬ್ಬರು. ಇವರಿಬ್ಬರೇ ಅವ್ರಿಗೆ ಕನ್ಸಲ್ಟ್ ಇದ್ದೇನೆ, ಇವರಿಬ್ಬರು ಡಿಸಿಷನ್ ತೊಗೊಂಡ್ರೆ ಒಂದೊಂದು ಒಂದೊಂದು ಮಿನಿಸ್ಟ್ರಿ ಒಬ್ಬೊಬ್ಬರು ಹೆಲ್ತ್ ಅದಪ್ಪ ಯಾರು, ಎಜುಕೇಷನ್ ಯಾರು, ಗೃಹ ಯಾರು, ಈ ಥರ ಒಂದು ಸಿಸ್ಟಮ್ ಸಂವಿಧಾನದಲ್ಲೇ ಇದೆ.
ಅಂದ್ರೆ ಹಸ್ತಕ್ಷೇಪ ಗೃಹ ಇಲಾಖೆ ಒಳಗೆ ಹಸ್ತಕ್ಷೇಪ
ಒಂದೊಂದು ಮಿನಿಸ್ಟ್ರಿ ಒಬ್ಬೊಬ್ಬರಿಗೆ ಅಂತ ಅವ್ರಿಗೆ ಕೇಳಿ ಸಮಾಲೋಚನೆ ಮಾಡಿ ಮಾಡ್ಯಾರಲ್ಲ, ಮಾಡೋದಕ್ಕೆ ಹಿಂಗಾಗಿದೇನೋ ಮಾಡ್ಯಾರ.
ಗೃಹ.
ಅದು ಗೃಹ ಸಚಿವರು ಒಂದು ಸ್ಟೇಟ್ಮೆಂಟ್ ಬರ್ತಾ ಇಲ್ಲ ಈ ವಿಷಯದಲ್ಲಿ. ಈಗ ಮತ್ತು ನೇರ ನೇರ ಹಸ್ತಕ್ಷೇಪ ಅವ್ರು ಕೇಳಲ್ದೇನೆ ಮಾಡಿರ್ಬೇಕಂತ ಅನಿಸ್ಯಾಕ ಅವ್ರದ್ದು ಸಲಹೆ ಅಲ್ಲಿನ ಡಿ ಸಿ ಪಿನೇ ವಿಧಾನಸೌಧ ಬರೆದು ಕೊಟ್ಟಿದ್ದಾರೆ ಯಾರು ಗೌಡ್ರಂತ.
ಇಲ್ಲ ಇದಾಗಲ್ಲ, ನಮ್ಮಲ್ಲಿಂದ ಆಯೋಜನೆ ಆಗಲ್ಲ, ನಿನ್ನೆ ಆಗಿದೆ, ಈಗ ಗೊತ್ತು ತರಾತುರಲ್ಲಿ ಹೆಂಗಾಗುತ್ತೆ ಅಂತ ಅವ್ರು ಆಲ್ರೆಡಿ ಲೆಟರ್ ಬರೆದಿದ್ದಾರೆ. ತಾವು ನೋಡಿದಿರಿ, ತಮ್ಮ ಮಾಧ್ಯಮದಲ್ಲೂ ಕೂಡ ಹದಡಿ ನನ್ನದು ಮನೇಲಿ ಒಂದು ಕಾಪಿ ಇದೆ. ಅದು ಮನೆ ನಾವು ವಿಧಾನಸಭಾ ಗಾಂಧಿ ಪ್ರತಿಮೆದ ನಮ್ಮ ವಿರೋಧ ಪಕ್ಷ ನಾಯಕರ ನೇತೃತ್ವದಲ್ಲಿ ಕೂತಾಗ ಅದೆಲ್ಲ ಕಾಪಿಗಳನ್ನ ಡಿ ಪ್ರೆಸ್ದವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದೆವು ನಾವು.
ರಾಜೀನಾಮೆ ಏನಾದರೂ ಕೇಳ್ತೀರಾ sir?
C M D C M ರಾಜೀನಾಮೆ ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ವಿರೋಧ ಪಕ್ಷದ ಛಲವಾದಿ ನಾರಾಯಣ ಸ್ವಾಮಿಯವರಾಗಲಿ ಆರ್ ಎಸ್ ಅವರು ಕೇಳಿದ್ದಾರೆ. ಎಲ್ಲ ರಾಜ್ಯದ ಜನತೆ ಕೂಡ ಅದೇ ತಪ್ಪು ಒಪ್ಕೊಂಡು ರಾಜೀನಾಮೆ ಕೊಡ್ಬೇಕಂತ. ಆ ಹನ್ನೊಂದು ಏನು ಸ್ವರ್ಗವಾಸ ಆಗಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ಕೇಳಕ್ಕೆ.
ಎಷ್ಟು ಕೊಡುವ ಸರ್ ಅಮೌಂಟು?
ಒಂದು ಕೋಟಿ ಕೊಡ್ಬೇಕು, ಹತ್ತು ಕೋಟಿ ಅವ್ರ ಮನೆಯವ್ರಿಗೆ ಇಪ್ಪತ್ತೈದು ಮಾಡಿದ್ದಾರೆ, ಹೋರಾಟ ಜಾಸ್ತಿ ಆಗ್ತೈತಿ.
ಇಪ್ಪತ್ತೈದು.
ಒಂದೊಂದು ಕೋಟಿ ಕೊಡ್ಬೇಕು ರೀ ಕ್ರಿಕೆಟ್. ನಾನು ಇನ್ನೊಂದು ವಿನಂತಿ ಮಾಡಿ ಮಾನವೀಯತೆ ದೃಷ್ಟಿಲಿಂದ ಎಲ್ಲ I P L ಆಟಗಾರರು ಕೂಡ ಅವರು ನಾವು ಜನ ನಾವು ಟಿಕೆಟ್ ತೊಗೊಂಡ್ರೆ ಅವರು ಅವ್ರಿಗೆ ಫ್ರಾಂಚೈಸಿ ಬರ್ತಲ್ಲ, ಅವರೆಲ್ಲ ಇದು ನಡೀತದೆ. ಎಲ್ಲ ಆಟಗಾರರು ಇಂಡಿಯನ್ ಟೀಮ್ ಆಗಲಿ, ಎಲ್ಲ I P L ಟೀಮ್ದವ್ರು, ರಾಜಸ್ಥಾನ ಆಗಲಿ ಮುಂಬೈ ಆಗಲಿ ಎಲ್ಲರೂ, ಯಾಕಂದ್ರೆ ನಾವು ಪ್ರೇಕ್ಷಕರು ನೋಡಿದ್ಮೇಲೆ ಒಂದು ಮ್ಯಾಚ್ ನಡೀತದೆ ಸ್ಟೇಡಿಯಂ.